ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದ ಹೊಸ ಆದೇಶ. ಇಂಡಿಪೆಂಡೆನ್ಸ್ sangram ನ್ಯೂಸ್ಗೆ ಸ್ವಾಗತ. ಹೌದು ವೀಕ್ಷಕರೇ, ನೀವು ತಿಳಿದಿರುವಂತೆ ಪ್ರತಿ ವರ್ಷ ಗಾಂಧಿ ಪುರಸ್ಕಾರಕ್ಕೆ ಅರ್ಜಿ ಹಾಕುವ ಗ್ರಾಮಗಳಿಗೆ ಹೊಸ ನಿಯಮ ಆದೇಶವನ್ನ ಗಾಂಧಿ ಪುರಸ್ಕಾರ ಅರ್ಜಿಯಲ್ಲಿ ಸೇರಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅರ್ಜಿ ಸಲ್ಲಿಕೆಗೆ ಸಂಬಂಧಿಸಿದಂತೆ ಹೊಸ ಆದೇಶ ಹೊರಡಿಸಿದೆ. ಹೊರಡಿಸಿರುವ ಆದೇಶದಲ್ಲಿ ಅಳವಡಿಸಿರುವ ನಿಯಮಗಳಾದ್ರೂ ಏನು ಎಂಬುದರ ಕುರಿತು ಮಾಹಿತಿ ಇಲ್ಲಿದೆ ನೋಡಿ. ಮಾಹಿತಿ ನೀಡಿದವರು ಧಾರವಾಡ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನ್ ತೊದಲ್ಬಾಗಿರವರು.
ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ತೊದಲಬಾಗಿ, ಉಪ ಕಾರ್ಯದರ್ಶಿ, ಜಿಲ್ಲಾ ಪಂಚಾಯತ್ ಧಾರವಾಡ. ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಹೊಸ ಆದೇಶವನ್ನು ಹೊರಡಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಸಂಬಂಧಿಸಿದಂತೆ ಹೊಸದಾಗಿ ಎರಡು ವಿಭಾಗ ಮಟ್ಟ, ಒಂದು ವಿಭಾಗ ಮಟ್ಟದ ಗಾಂಧಿ ಗ್ರಾಮ ಪುರಸ್ಕಾರ, ಎರಡನೇದು ಜಿಲ್ಲಾ ಮಟ್ಟದ ಗಾಂಧಿ ಗ್ರಾಮ ಪುರಸ್ಕಾರ ಅಂತೇಳಿ ಎರಡು ವಿಷಯಗಳನ್ನು ಆ್ಯಡ್ ಮಾಡಿದ್ದಾರೆ. ಈ ಮುಂಚೆ ತಾಲೂಕಾ ಮಟ್ಟದ ಗಾಂಧಿ ಗ್ರಾಮ ಪುರಸ್ಕಾರ ಮಾತ್ರ ಕೊಡ್ತಾ ಇದ್ರು. ಈಗ ಬದಲಾವಣೆ ಆಗಿದ್ದನ್ನು ನಾನು ಹೇಳಬೇಕಾದ್ರೆ, ಮೊದಲನೇದಾಗಿ ವಿಭಾಗ ಮಟ್ಟದಲ್ಲಿ ವಿಭಾಗ ಮಟ್ಟದಲ್ಲಿ ಒಟ್ಟು ನಮ್ಮ ರಾಜ್ಯದಲ್ಲಿ ನಾಲ್ಕು ವಿಭಾಗಗಳಿದ್ದು, ಈಗ ನಮ್ಮ ನಮ್ಮ ಜಿಲ್ಲೆ ವ್ಯಾಪ್ತಿಗೆ ಬರೋದು ಬೆಳಗಾವಿ ವಿಭಾಗಕ್ಕೆ ಸಂಬಂಧಪಟ್ಟಂಗೆ. ಈ ಬೆಳಗಾವಿ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ನಮ್ಮಿಂದ ಪ್ರಸ್ತಾವನೆಯನ್ನು ನಾವು ಮೂರು ಟಾಪ್ ಗ್ರಾಮ ಪಂಚಾಯತಿನ ವಿಭಾಗ ಮಟ್ಟಕ್ಕೆ ಕಳಿಸಿಕೊಡ್ತೀವಿ. ವಿಭಾಗ ಮಟ್ಟದಲ್ಲಿ ಮೂರು ಪಂಚಾಯತಿಗಳನ್ನು ಅವರು ಆಯ್ಕೆ ಮಾಡ್ತಾರೆ. ಆ ಮೂರು ಪಂಚಾಯತಿ ಆಯ್ಕೆ ಆಗಿರ್ತಕ್ಕಂಥ ಮೊದಲನೇ ರ್ಯಾಂಕನ್ನು ಪಡೆದಿರ್ತಕ್ಕಂಥ ಗ್ರಾಮ ಪಂಚಾಯತಿಗೆ ಹದಿನೈದು ಲಕ್ಷ ರೂಪಾಯಿ ಗೌರವಧನವನ್ನು ಕೊಡ್ತಾರೆ. ಎರಡನೇದು ಗ್ರಾಮ ಪಂಚಾಯತಿಗೆ ಹನ್ನೆರಡು ಲಕ್ಷ ಗೌರವಧನವನ್ನು ಕೊಡ್ತಾರೆ. ನೆಕ್ಸ್ಟ್ ಮೂರನೇ ಗ್ರಾಮ ಪಂಚಾಯತಿಗೆ ಹತ್ತು ಲಕ್ಷ ಗೌರವಧನವನ್ನು ಸಹಾಯಧನವನ್ನಾಗಿ ಸರ್ಕಾರ ಘೋಷಣೆ ಮಾಡುತ್ತೆ. ಇನ್ನು ಎರಡನೇದು ನಾವು ಜಿಲ್ಲಾ ಮಟ್ಟಕ್ಕೆ ಬಂದರೆ, ಜಿಲ್ಲಾ ಮಟ್ಟದಲ್ಲಿ ಕೂಡ ಟಾಪ್ ಇರ್ತಕ್ಕಂಥ ಮೂರು ಗ್ರಾಮ ಪಂಚಾಯಿತಿಯನ್ನ ಮಾನ್ಯ ಗೌರವಾನ್ವಿತ ಕಾರ್ಯದರ್ಶಿಗಳು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು ಅವರಿಗೆ ನಾವು ಪ್ರಸ್ತಾವನೆಯನ್ನು ಕಳಿಸ್ಕೊಡ್ತೀವಿ. ಅಲ್ಲಿಂದ ನಾವು ಕಳಿಸಿರ್ತಕ್ಕಂಥ ಮೂರು ಪ್ರಸ್ತಾವನೆಯಲ್ಲಿ ವೆರಿಫಿಕೇಶನ್ ಮಾಡಿ ಒಂದು ಗ್ರಾಮ ಪಂಚಾಯಿತಿಯನ್ನ ಜಿಲ್ಲಾ ಮಟ್ಟದ ಗಾಂಧಿ ಗ್ರಾಮ ಪುರಸ್ಕಾರ ಅಂತೇಳಿ ಆಯ್ಕೆ ಮಾಡ್ತಾರೆ. ಅದಕ್ಕೆ ಎಂಟು ಲಕ್ಷ ರೂಪಾಯಿ ಗೌರವಧನವನ್ನ ಸರ್ಕಾರ ಘೋಷಣೆ ಮಾಡುತ್ತೆ. ಇನ್ನು ಮೂರನೇ ಹಂತ, ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ತಾಲೂಕಾ ಮಟ್ಟದ ಗಾಂಧಿ ಗ್ರಾಮ ಪುರಸ್ಕಾರ. ತಾಲೂಕಾ ಮಟ್ಟದ ಗಾಂಧಿ ಗ್ರಾಮ ಪುರಸ್ಕಾರ ಈ ಹಿಂದೆ ನಡೆದು ಬಂದಂತೆ ಪ್ರತಿ ತಾಲೂಕಿಗೆ ಒಂದೊಂದು ಗ್ರಾಮ ಪಂಚಾಯಿತಿಗಳನ್ನ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಜಿಲ್ಲಾ ಮಟ್ಟದ ಸಿಇಒ ಅಧ್ಯಕ್ಷತೆ ಸಮಿತಿ ಆಯ್ಕೆ ಮಾಡುತ್ತಾ, ನಾವು ಆಯ್ಕೆ ಮಾಡಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಏಳು ತಾಲೂಕಿನಿಂದ ತಲಾ ಒಂದೊಂದು ತಾಲೂಕಿಗೆ ಒಂದೊಂದು ಗ್ರಾಮ ಪಂಚಾಯತಿನ ಆಯ್ಕೆ ಮಾಡಿ ಒಟ್ಟು ಏಳು ಗ್ರಾಮ ಪಂಚಾಯತಿನ ಗಾಂಧಿ ಗ್ರಾಮ ಪುರಸ್ಕಾರ ಆಯ್ಕೆ ಮಾಡಿ ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ಸರ್ಕಾರ ಏಳು ಗ್ರಾಮ ಪಂಚಾಯತಿಗೆ ಗಾಂಧಿ ಗ್ರಾಮ ಪುರಸ್ಕಾರವನ್ನು ಮಾನ್ಯ ಗೌರವಾನ್ವಿತ ಆರ್ ಡಿ ಪಿ ಆರ್ ಸಚಿವರು ಆ ಪ್ರಶಸ್ತಿಯನ್ನು ವಿತರಣೆ ಮಾಡ್ತಾರೆ. ಈ ರೀತಿ ಬದಲಾವಣೆ ಆಗಿರ್ತಕ್ಕಂಥ ವಿಷಯ. ಧನ್ಯವಾದಗಳು. ಇದಕ್ಕೆ ತಾವು ಕೇಳಿಸ್ತಕ್ಕಂಥ ಪ್ರಶ್ನೆ ಏನಂದ್ರೆ, ನಿಯಮಗಳು ಇದಕ್ಕೇನಾದರೂ ಅಪ್ಲೈ ಆಗ್ತಾವ? ನಿಜವಾಗಿ ನಿಯಮಗಳು ಅಪ್ಲೈ ಆಗ್ತಾವ? ಏನಂದ್ರೆ ಸರ್ಕಾರ ಪೋರ್ಟಲಲ್ಲೇ ಏನು ಮಾಡಿರ್ತಾರೆ ಅಂದ್ರೆ ಒಂದು ಅಪ್ಲಿಕೇಶನ್ ಅನ್ನು ಕರೆದಿರ್ತಾರೆ. ಪ್ರತಿ ಗ್ರಾಮ ಪಂಚಾಯತಿ ಕೂಡ ಇದಕ್ಕೆ ಅಪ್ಲೈ ಮಾಡಲೇಬೇಕು ಕಡ್ಡಾಯವಾಗಿ. ಒಂದು ಎರಡು ನೂರು ಕ್ವಶನರೀಸ್ ಇರ್ತವೆ. ಆ ಕ್ವಶನರೀಸಿಗೆ ಆನ್ಸರ್ ಮಾಡಬೇಕು. ಆ ಕ್ವಶನರೀಸ್ಗೆ ಆನ್ಸರ್ ಮಾಡಿದ ಮೇಲೆ ಅವ್ರಿಗೆ ಮಾರ್ಕ್ಸ್ ಬರುತ್ತೆ. ಈಗ ಉದಾಹರಣೆಗಾಗಿ ಶಾಲೆಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಅಂತ ಕೇಳ್ತಾರೆ. ಮೂಲಭೂತ ಸೌಲಭ್ಯಕ್ಕಾಗಿ ಹತ್ತು ಮಾರ್ಕ್ಸ್ ಇರುತ್ತೆ. ಕಲ್ಪಿಸಲಾಗಿದೆ ಅಂತೇಳಿ ಪಿ ಡಿ ಒ ಏನಾದರೂ ಹೇಳಿದ ಅಂದ್ರೆ ಹತ್ತಕ್ಕೆ ಹತ್ತು ಮಾರ್ಕ್ಸ್ ತೊಗೊಂಡ್ಬಿಡುತ್ತೆ. ಅವಾಗ ಅಲ್ಲಿ ಮಾರ್ಕ್ಸ್ ತಗೊಂಡದ್ದೇ ಫೈನಲ್ ಇರಂಗಿಲ್ಲ. ಆ ಮಾರ್ಕ್ಸ್ ತಗೊಂಡಿರ್ತಕ್ಕಂಥ ಮೂರು ಟಾಪ್ ಗ್ರಾಮ ಪಂಚಾಯಿತಿಯನ್ನ ಆಯ್ಕೆ ಮಾಡಿ ನಾವು ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಿ ಆ ಟಾಪ್ ಮೂರು ಗ್ರಾಮ ಪಂಚಾಯಿತಿಗೆ ನೋಡಲ್ ಅಧಿಕಾರಿಗಳಲ್ಲಿ ಹೋಗ್ತಾರೆ. ಅವರು ಆನ್ಲೈನ್ನಲ್ಲಿ ಫಿಲ್ಡ್ ಮಾಡಿರ್ತಕ್ಕಂಥ ದಾಖಲೆಗಳಿಗೂ ಫಿಸಿಕಲಿ ಇರ್ತಕ್ಕಂಥ ದಾಖಲೆಗಳಿಗೂ ವೆರಿಫೈ ಮಾಡಿ ನಿಜ ಇದ್ರೆ ಅಷ್ಟು ಅಂಕಗಳನ್ನು ಹಾಕ್ತಾರೆ. ಅದರ ಆಧಾರದ ಮೇಲೆ ನಾವು ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಮಾಡ್ತೀವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.